ತಿಂದ್ಮೇಲೆ ಏನ್ರೀಪಾ ಹಿಂಗೆ ಮಾಡ್ತಾರೆ ನೋಡ್ರಿಪಾ, ಏನು ಮಾಡ್ತೀರಾ? ಎಷ್ಟು ಮಾಡ್ಕೊಂಡ್ರು ಬೈಸ್ಕೊಳ್ಳೋದನ್ನ ಆಗ್ಬಿಟ್ಟೈತಿ ನಂದು ಕತಿ. ಎಲ್ಲರಿಗೂ ಶುಭೋದಯ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. ಮತ್ತು ನನಗೆ ಭಾಳ ಬ್ಯೂಸಿ ಮಾಡಿಬಿಟ್ಟಿದ್ದೀರಾ ನೀವೆಲ್ಲ. ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನಾನು ಇನ್ನೂ ಮಾಡಬೇಕು ವಿಡಿಯೋಸ್, ಇನ್ನೂ ಭಾಳ ಎಲ್ಲ ನಿಮ್ಗೆ ಒಳ್ಳೆ ಒಳ್ಳೆ ವಿಡಿಯೋ ಕಳಿಸ್ಬೇಕಂತ ನಂಗೆ ಭಾಳ ಅನಿಸ್ತಾ ಇದೆ. ಆಮೇಲೆ ಇವತ್ತು ಬುಧವಾರ. ನಿನ್ನೆ ಗಣೇಶ ಹೋಗ್ತಾ ಇದ್ದ. ರಾತ್ರಿ ಎಷ್ಟು ಗಂಟೆ ಆಗದ ಮಲ್ಕೊಳಕ? ಹನ್ನೆರಡು ಗಂಟೆಗೆ ಗಣೇಶ ಇಲ್ಲಿಂದ ಮನೆ ಕಡೆಯಿಂದ ಹೋದ. ಎಲ್ಲ ಹಿಂಗೆ ಹಿಂಗೆ ಮಾಡಿ ಡ್ಯಾನ್ಸ್ ಅದು ಮಾಡಿದೆ. ಆಮೇಲೆ ವಿಡಿಯೋ ಎಡಿಟಿಂಗ್ ಮಾಡಿ ಎಲ್ಲ ರೆಡಿ ಮಾಡಿ ಇಡೋ ಮಟ್ಟ ರಾತ್ರಿ ಎರಡು ಗಂಟೆ ಆಗದ ಮಲ್ಕೊಳಕ. ಮತ್ತೆ ಬೆಳಿಗ್ಗೆ ನಮ್ಮ ಸುಜಾತ ಮೇಡಮ್ ಬೇಗ ಇವತ್ತು ಬೇಗ ಬಂದಾರ. ಮತ್ತು ಆಮೇಲೆ ಬೇಗ ಎದ್ದೆ, ಸ್ನಾನ ಅದು ಮುಗಿಸ್ಕೊಂಡೆ. ಸ್ನಾನ ಮುಗಿಸ್ಕೊಂಡು ನಂದೆಲ್ಲ ಕೆಲಸ ಆಗೈತಿ. ಈಗ ನಮ್ಮ ಮೇಡಮ್ ಏನು ಮಾಡತ್ತಾರ ಬೆಳಿಗ್ಗೆ ಎದ್ದ ಕೂಡಲೇ. ನಿನ್ನೆ ಗಣೇಶ ಬಂದ, ಮತ್ತೆಲ್ಲ ಪಟಾಕ್ಷಿ ಹಾರಿಸಿ ಎಲ್ಲ ರಾತ್ರಿ ಎಲ್ಲ ಪಟಾಕ್ಷಿ ಅದ ಆವಾಜ್. ಇಲ್ಲಿ ನೋಡಿ, ಒಂದು ಗುಲಾಲ್ ಹರ್ಸಿದಾರ ಅಲ್ಲೆಲ್ಲ ಕಾಣಿಸ್ತಾ ಇದೆ. ಆದ್ರೂ ನಿನ್ನ ಭಾಳ ಪಟಾಕ್ಷಿ ಹಾರಿಸಿಲ್ಲ. ಇಲ್ಲಿ ನೋಡಿ, ಅಜ್ಜಿ ತಿಂಡಿ ನಡ್ದೈತಿ, ಅಜ್ಜಿ ತಿಂಡಿ ಮಾಡತ್ತಾರು. ಇಲ್ಲಿ ನೋಡಿ, ತರಕಾರಿ ಎಲ್ಲ ಖಾಲಿ ಆಗದ ನಮ್ಮ ಮನ್ಯಾಗಿಂದ. ತರಕಾರಿನ ತೊಗೊಂಬಂದಿಲ್ಲ. ಚಿನ್ನು ಮೋಸ್ಟ್ಲಿ ಮರ್ತಿದಾರ ಅನಿಸ್ತೈತಿ. ಚೆನ್ನಾಗಿ ಬೇಳೆ ನಮ್ದೆಲ್ಲ ಫೇವ್ರೇಟ್ ಇದೆ. ಮತ್ತು ಚಪಾತಿ, ಅಜ್ಜಿ ಚಪಾತಿ ಚಹಾ ಕೊಟ್ಟು ಕುಡ್ಸಿದೀವಿ. ಮತ್ತು ಇಲ್ಲಿ ನೋಡಿ, ಸುಜಾತ ಎಲ್ಲ ಇದಕ್ಕೆ ಈರುಳ್ಳಿ ಅದೆಲ್ಲ ನಮ್ಮ ಮನೆ ಒಳಗೆ ನಿಮಗೆ ಗೊತ್ತಾದ ಈರುಳ್ಳಿ ತಿಂಡಿದವ್ರು ಭಾಳ ಅದಾರ. ಅದಕ್ಕೆ ಎಲ್ಲ ಪೇಸ್ಟ್ ಮಾಡಿ ಹಾಕ್ತಾಳೆ ನೋಡಿ. ಇಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ ಕೆಲಸ. ನಾನು ನಿಮ್ಗೆ ಆಮೇಲೆ ಚಪಾತಿ ಮಾಡಿ ಸಿಗ್ತೀನಿ. ಬೆಳಿಗ್ಗೆ ಡ್ಯೂಟಿ ಸ್ಟಾರ್ಟ್ ಆಗದ. ಚಪಾತಿ ಪಲ್ಯ ಎಲ್ಲರಿಗೂ. ಅಜ್ಜಿ ತಿಂಡಿ ಆಯಿತು, ಚಾ ಚಪಾತಿ. ಮತ್ತು ಸಮೃದ್ಧಿನೂ ತಿಂಡಿ ಮಾಡಿದ್ಲು, ಶರಂದು ತಿಂಡಿ ಆಯಿತು. ನನ್ನ ಚಿನ್ನು ಕೊಡಬೇಕು, ನಾನು ಮಾಡಬೇಕು, ಸುಜಾತ ಮಾಡಬೇಕು. ಆಮೇಲೆ ಇವತ್ತ ಯಾವ ದಿನ ಗೊತ್ತಾ? ಇವತ್ತು ಬುಧವಾರ. Daily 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 vlog daily ಬಿಡ್ತಾ ಇದ್ದೀನಲ್ಲ, ಭಾಳ ಖುಷಿ ಆಗತ್ತದ ನನಗೆ. ದಿನ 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 ಕಂಟಿನ್ಯೂ ಇದೆ ಅಲ್ಲ ನನಗೆ ವಿಡಿಯೋ ಮಾಡೋದು. ನನ್ನ ಡೈಲಿ ಲಾಗ ನೀವೆಲ್ಲ ಭಾಳ ನೋಡ್ತಾ ಇದ್ದೀರಲ್ಲ, ನಾ ಏನೇನು ಮಾಡತ್ತೀನಿ, ಇವತ್ತು ಯಾರು ಬಂದರು, ನಾವು ಎಲ್ಲಿ ಹೋದ್ವಿ ಅಂತ ಎಲ್ಲ ನೋಡ್ತೇನೆ. ನೀವು ಕಾಯ್ತಾ ಇರ್ತೀರಿ ನಮ್ದು ವಿಡಿಯೋ ಯಾವಾಗ ಬರ್ತದಂತ ಹೇಳಿ. ಅದಕ್ಕೆ ಎಲ್ಲ ರೆಡಿ ಮಾಡಿ ಮಾಡಿ ನಿಮ್ಮ ಸಲುವಾಗಿ ನಾನು ಡೈಲಿ ಲಾಗ್ ಮಾಡಿದ್ದೀನಲ್ಲ, ನಂಗೆ ಭಾಳ ಖುಷಿ ಆಗತೈತಿ. ಮತ್ತು ನಾ ಕ ಡೈಲಿ ಲಾಗ ನಾ ಬಿಡೋದನ್ನೇ ಇಲ್ಲ, ಮತ್ತು ನಾ ಮಾಡ್ತಾನೆ ಇರ್ತೀನಿ, ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಮತ್ತು ನಾನು ಫುಲ್ ಈಗ ವಿಡಿಯೋ ಎಲ್ಲ ಮಾಡೋದ್ರ ಎಕ್ಸ್ಪರ್ಟ್ ಆಗಿದ್ದೀನಿ. ಮತ್ತು ನನಗೆ ಏನೂ ಅನ್ನಿಸ್ತಾ ಇಲ್ಲ. ಡೈಲಿ ಲಾಗ್ ಅದ ವಿಡಿಯೋ ಮಾಡದೇ ಇದ್ರೆ ಬೇಜಾರಾಗ್ತದೆ, ವಿಡಿಯೋ ಮಾಡಿದ್ರೆ ನಂಗೆ ಭಾಳ ಖುಷಿ ಆಗ್ತೈತೆ.
ಇಲ್ಲಿ ನೋಡಿ, ಚಿನ್ನೊಂದು ಪ್ಲೇಟ್ ರೆಡಿ ಅದ. ಮತ್ತು ಟ್ಯಾಬ್ಲೆಟ್ ಕೊಡೋ ಮಟ್ಟ ನಿಲ್ತೀನಿ ಇಲ್ಲಿ. ಪಟ್ನ ಟ್ಯಾಬ್ಲೆಟ್ ಕೊಟ್ಟ ಸಮುಂದ ಡಬ್ಬ ರೆಡಿ ಮಾಡತ್ತೀನಿ. ಚಪಾತಿದು ಡಬ್ಬ ಕಟ್ಟಬೇಕು, ಅಪ್ಪಂದು ಡಬ್ಬ ಅದ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ತಿಂಡಿ.
ಹೆಂಡತಿ ಅದೇನ?
ಏನು?
ಹೆಂಡತಿ ಯಾರ್ದದೇನು?
ಅದು ಗೊತ್ತಿಲ್ಲ.
ಯಾಕಂದ್ರೆ ತಿಂಡಿ ರೆಡಿ ಅಂತ ಅನ್ನತ್ತೀರಿ.
ಇಚ್ಚು.
ಇಂಥ ಗಂಡ ಮನೆಯೊಳಗೆ ಇರ್ಬೇಕಾದ್ರೆ ಹೆಂಡತಿ ತಿಂಡಿ ಮಾಡದೇ ಇದ್ರಂದ್ರೆ ಅದಕ್ಕೆ ಹೆಂಗೆ ಸಾಧ್ಯ?
ಅಷ್ಟು ಕೆಟ್ಟದನ ಗಂಡ?
ಕೆಟ್ಟ ಜಗತ್ತೆಲ್ಲ ಹೇಳತೈತೆ. ಎಲ್ಲ ಕಲ್ತಿದ್ದಿ ನೀನು. ಎಕ್ಸಾಮ್ ಬಾಯ್ ಬಂದ.
गेल्या म्हणाले तवा तर जातो म्हणाले ते आणि मग इथे बाहेरच.
ಏನೇನು ಸಾಮಾನು ಬೇಕು, ಏನೇನು ಕೇಳತ್ತಾನ. ಸ್ಯಾನಿಟೈಸರ್, ಪಿನ್ ಎಷ್ಟು ಬೇಕಾಗಿದ್ದು ನಿಂಗೆ? ಹಾಂ, ಆಯ್ತು. ಹೆಲ್ಮೆಟ್ ತಗೋ ಕೇಳತ್ತಿದ್ನು ಸುಮ್ಮನೆ.
हा, बाय. दादाला घेऊन चालले बाय. हा, बाय.
ಶಾರದಾ ಹಳ್ಳಿ.
ಹ್ಞೂ, ಬೆಳಗಾವಿ ಸಿಟಿ ಐತಿ ನಮ್ದು, ನಮ್ಮ ಬೆಳಗಾವಿ ಐತಿ ಇದು.
गेला इकडं गाडीवर नेलं. परमात्मा अरे टाटा या करून हा दोन ठेव.
ಆಂಟಿ, ತಾಟ್ ಮಾಡತ್ತೀರಿ?
ಹೌದಮ್ಮ, ನಿಂಗೆ ತಾಟ್ ಮಾಡ್ಕೊಡತ್ತೀನಿ. ನನ್ನ ನಸೀಬೊಳಗೆ ಐತಿ ನಿಂಗೆ ತಾಟ್ ಮಾಡ್ಕೊಡೋದು. ಮತ್ತು ನಾ ಮಾಡ್ಕೊತೀನಿ, ನೀ ತಿಂಡಿ ಮಾಡು.
ನೀವು ರೀ?
ನಾನು ಮಾಡ್ತೇನೆ ಈಗ. ನಾನು ತಿಂಡಿ ಮಾಡಿ ಆಮೇಲೆ ಕೆಲಸ ಮಾಡ್ಕೊತೀನಿ.
ಸಾಕ್ರಿ ಒಂದು.
ಯಾಕೆ ನಿಂಗೆ ಸಾಕು? ಚಾ ಚಪಾತಿ ಐತ್ಲಾ. ಶ್ವೇತಾ ಮೇಡಮ್ ತಿಂಡಿ ನಿಂಗೂ ಚಾ ತೊಗೊಂಬರ್ತೇನೆ, ನಿಂಗೂ ಚಾ ತೊಗೊಂಬರ್ತೇನೆ.
ರೆಡಿ.
ಆಮೇಲೆ ಮತ್ತೆ ಈಗ ಏನು ಮಾಡ್ತೀನಿ, ತಿಂಡಿ ಸೊಪ್ಪು ಮಾಡೋದು ಅದ ನಂಗೆ. ಚಾ ಚಪಾತಿ ತಿನ್ನಾಕಿದ್ದೀನಿ ಇವತ್ತು. ನಿನ್ನೇನು ಅದ ತಿಂದಿದ್ದೆ. ಮತ್ತು ಆಮೇಲೆ ಮತ್ತೇನು ಮಾಡ್ತೀನಿ ನಿಮ್ಗೆ ತೋರಿಸ್ತೀನಿ ನೋಡಿ. ನನ್ನ ವಿಡಿಯೋ ಯಾರು ಮಾಡಿದ್ರು ಗೊತ್ತಾ? ಇವರೇ ನೋಡಿ ಮೇಡಮ್, ಇವರೇ. ನನ್ನ ವಿಡಿಯೋ ಅವಾಗಿಂದ ನಾನು ಇಲ್ಲಿ ಕುತ್ಕೊಂಡು ನನಗೆ ಇಲ್ಲಿ ಕೂಡ್ರಿ ಸೊಪ್ಪ ಮೇಲೆ ನಾ ಮಾಡ್ತೇನಂತ ಹೇಳಿ ನಂಗೆ ಮಾಡಿದ್ರು ನೋಡಿ ಇವ್ರು. ಮೇಡಮ್ ನನಗೆ ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಸಹ ಇವರ ಸಪೋರ್ಟು ನಾ ವಿಡಿಯೋ ಮಾಡೋಕೆ ಭಾಳ ಐತಿ.
Thank you ರೀ.
ಇಲ್ಲಿ ನೋಡಿ, ನಮ್ಮ ಹೀರೋಯಿನಿ ವಾಕಿಂಗ್ ಮಾಡತ್ತಾರು.
उन्हाचं कशी असते खुर्ची
ಇಲ್ಲಿ ನೋಡಿ, ಎಷ್ಟು ಚಿಂತೆ ಮಾಡತ್ತಾರ ಸುಜಾತ ಅದ.
कोण लागत नाही. बरं.
ನಾನು ಈ ಚಪಾತಿ ಮತ್ತು ಚಹಾ ತಿನ್ಲಿಕ್ಕೆ ರೆಡಿ ಇದ್ದೇನೆ. ಮತ್ತು ಇವತ್ತು ನನ್ನ ಡೇಟ್ ಆಗೈತಿ. ಅದಕ್ಕೆ ಒಂದು ಎರಡು ಮೂರು ದಿನ ಭಾಳ ಅಂದ್ರೆ ಭಾಳ ನನ್ನ ಮೈಕೈ ಎಲ್ಲ ನುಸಾತಿತ್ತು. ಮುಂಚೆನೇ ನುಸ್ತದ ಒಂದು ಎರಡು ಮೂರು ದಿನ. ಮತ್ತು ಹಾಗೆ ನನಗೆ ಆದಮೇಲೆ ಏನು ತ್ರಾಸಾಗಲ್ಲ ಏನಿಲ್ಲ, ಮತ್ತು ನಾರ್ಮಲಾಗಿ ಆರಾಮಾಗಿರ್ತೀನಿ. ನಾನು ನನ್ನ ನನ್ನ ಕೆಲಸಗಳು ಓಡಾಡ್ಕೋತ ಮಾಡ್ಕೋತಿರ್ತೀನಿ. ಈಗೆಲ್ಲ ರೆಗ್ಯುಲರ್ ಯಾವುದೂ ಇರಲಿ ಏನಿರಲಿ ಕರೆಕ್ಟ್ ಎಲ್ಲ ನಂದು ಊಟದಿರಲಿ ಎಲ್ಲ ಕರೆಕ್ಟ್ ಮಾಡ್ತಾಯಿದ್ದೀನಿ ಅಂದಮೇಲೆ ರೆಗ್ಯುಲರ್ ಅದ, ಏನು ಪ್ರಾಬ್ಲಮ್ ಇಲ್ಲ ಏನಿಲ್ಲ. ಈಗಂತೂ ನಂದು ಹೆಲ್ತದ ಎಲ್ಲ ಯಾವುದೇ ಏನಿರಲಿ ಹೆಲ್ತದ ಇಶ್ಯೂ ಯಾವುದೂ ಇಲ್ಲ. ಮತ್ತು ನಾನು ಕರೆಕ್ಟ್ ಮೇಂಟೈನ್ ಮಾಡ್ತಾಯಿದ್ದೀನಿ. ಆಮೇಲೆ ಎಲ್ಲ ನಾನು ಹಿಂಗೆ ಡೇಟ್ ಆದಾಗ ಎಲ್ಲ ಕ್ಯಾಲೆಂಡ್ರ್ ಒಳಗೆ ಮಾರ್ಕ್ ಮಾಡಿರ್ತೀನಿ. ನಂದು ಸಮ್ಮುಂದು ಪ್ರತಿ ತಿಂಗಳೊಳಗೆ ಅದು ನಾನು ಗುರ್ತ ಮಾಡಿ ಇಟ್ಟಿರ್ತೀನಿ. ಅಂದ್ರೆ ಹಿಂದೆ ಮುಂದೆ ಅವೆಲ್ಲ ಆಗೋ ಚಾನ್ಸಸ್ ಇರ್ತಾವೆ. ಅದಕ್ಕೆ ಏನು ಮಾಡೋದು ಯಾವಾಗ ಏನು ಅಂತ ನಮ್ಗೆ ನೋಡೋಕೆ ಇದನ್ನ ಆಗ್ತದೆ ಅಂತ ಹೇಳಿ ನಾನು ಡೇಟ್ ಆಗಿದ್ದು ಒಂದು ಹಬ್ಬದ ಥರನ ಆಚರಣೆ ಮಾಡ್ತೀನಿ. ನನಗೆ ಹಿಂಗೆ ಬೇಜಾರು ಹಿಂಗೇನೂ ಇಲ್ಲ, ನನಗೆ ಖುಷಿ ಅದ. ಯಾಕಂದ್ರೆ ಅದು ನ್ಯಾಚುರಲ್ ಐತಿ. ಮತ್ತು ಒಂಥರ ಪೇಷಂಟ್ ಥರ ಮಾಡೋದು, ಅಯ್ಯೋ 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 ಹಿಂಗೆ ಹೊಟ್ಟೆ ಹಿಂಗೆ ಹಿಡ್ಕೊಂಡು ಹಿಂಗೆ ಮಾಡೋದು ನಾ ಮಾಡೋದನೇ ಇಲ್ಲ. ನನಗೆ ಇಷ್ಟನೂ ಆಗಲ್ಲ ಹಂಗೆ ಮಾಡ್ಕೊಳ್ಳೋದು. ಆಮೇಲೆ ಸಮ್ಮಗೂ ಹಂಗೇನು ತ್ರಾಸು ಆಕಿಗೂ ತ್ರಾಸು ಏನಾಗಲ್ಲ. ಮತ್ತು ಈಗ ನಾನು ನೋಡಿದ ಮೇಲೆ ನಿಮ್ಗೆ ಗೊತ್ತಾಗ್ತಿರ್ಬೇಕಾ ನಾನು ಯಾವ ರೀತಿ ಯಾವುದೇ ಇರಲಿ ಯಾವ ರೀತಿ ಸ್ವೀಕಾರ ಮಾಡ್ತೀನಿ ಮತ್ತು ಯಾವ ರೀತಿ ಮಾಡ್ತೀನಿ ಅಂತ. ಮತ್ತು ಗಣೇಶ ಹಬ್ಬನೂ ಬಂದೋಯ್ತು, ಗಣೇಶನೂ ಬಂದ, ಗಣೇಶನ ಬಂದ ನಿನ್ನೆ ಗಣೇಶ ಹೋದನು, ಮತ್ತು ಎಲ್ಲ ಆಯಿತು. ಮತ್ತು ನಂದು ಹಿಂಗೀಗ ಮತ್ತು ನಾನು ಮಾಡ್ಕೋತೀನಿ ಕೆಲಸ. ಯಾವಾಗ ಟೈಮ್ ಸಿಕ್ಕಿದಾಗ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ರೆಸ್ಟ್ ಮಾಡಿ ಮತ್ತೆ ಕೆಲಸ ಮಾಡ್ತೀನಿ. ಹೀಗೆಲ್ಲ ಇರ್ತದೆ. ಎಲ್ಲ ಹೇಳ್ಕೊತಾ ಇದ್ದೀನಿ ನಿಮಗೆ, ಮತ್ತು ಇದ್ಯಾಕೆ ಹೇಳಬಾರ್ದ್ರಿ?
हा चालले काय झालं?
आम आमच्या घरी तेव्हा चला.
हां, चला.
चला.
आला की.
चला की.
जाऊन येवा. येवा येतो पण कसं जवळ ऊन पडले.
ಚಂದ ಇಷ್ಟು ಗುಬ್ಬಿ ಗುಬ್ಬಿ ಹಂಗೆ ಎಷ್ಟು ಚಂದ ಹಾಕಿದಿ. ಇರೋಂಟಿಗೆ ಮನೆಗೆ ಹೋಗುದಿಲ್ಲ, ಮನೆಗೆ ಹೋಗ್ಬರ್ತಿ.
ಮನೆ ಹೋಗ್ಬೇಕು.
ಹೋಗಿ ಆಮೇಲೆ ಹೋಗು. ನಿನ್ನೆ ಪಾಪ ನಾವು ಊಟ ಮಾಡಿ ಬಂದೇವು, ಎಲ್ಲ ತೊಳಿಬೇಕು ಪಾತ್ರೆ. ಹಾಂ, ಅಜ್ಜಿದ ಬಾಳೆಹಣ್ಣು ತಿನ್ನೋ ಟೈಮ ಮತ್ತೆ ದರ
मग बाळा म्हणा, बाळा म्हणा, खाता खाल्लो की ना आता
ಖವಾದ ಖರ.
बाळाला म्हणा.
ನೋಡಿ ಅತ್ಯನ್ ಸಾರಿ ಬಿಸ್ಲಾಗ ಒಣಗಾತೈತಿ. ನಾ ಶಾರ್ಟ್ಸ್ ಮಾಡ್ಕೊ ಕೂತೇನಿ. ಮತ್ತು ಹೊರಗೆ ಬಂದೆ, ಅವ್ರಿಗೆ ಶಾರ್ಟ್ಸ್ ಹಚ್ಕೊಟ್ಟೆ. ಮತ್ತು ನಾ ಸಾಡಿ ತೆಗಿಯಕಂತ ಹೊರಗೆ ಬಂದೇನಿ. ನೋಡ್ಕೊತ ಕೂತಾರ. ಊಟ ಕೊಡೋದದ ಟೈಮ್ ಆಗದ. ನನಗೂ ನಿದ್ದೆ ಬರತೈತೆ ಭಾಳ. ರಾತ್ರಿ ನಿದ್ದೆ ಸರಿಯಾಗಿ ಆಗಿಲ್ಲ ನಂದು. ನಿನ್ನೆ ಗಣೇಶ ಹೋಗ್ತಾ ಇದ್ದಲ್ಲ, ಮಲ್ಕೊಳಕ್ಕೆ ಆಗಿಲ್ಲ. ಪಟಾಕ್ಷಿ ಭಾಳ ಬಾರಿಸಿದ್ರು ನಿನ್ನೆ.
कल घाट आता घातलो की सगळं असं काढून ठेवलं, असं असं काढून ठेवला सगळं.
हा काय सगळे काढलेलं एकदम.
हां, तसं होतही जाते ते ते तसं होतहीच ते काढताना करताना.
हा.
हां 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 ನೋಡಿದ್ರ ಅಜ್ಜಿ ಹಿಂಗೆ ಮಾಡ್ತಾರೆ ನೋಡಿ. ಅದಕ್ಕೆ ಕಪಾಟ್ ಒಳಗಿನ ಬಟ್ಟೆ ತೆಗೆದ್ರು ಹಸಿ ಐತೆ ಅಂತ ಗಾಳಿಗೆ ತಂದು ಒಗ್ದಾರ ನೋಡಿ ಎಲ್ಲ ಬಟ್ಟೆಗಳು. ಈಗ ಯಾವಾಗ ಜೋರು ಮಳಿ ರಪ್ಪ ರಪ್ಪ ಬರ್ತೈತೆ ಗೊತ್ತಿಲ್ಲ. ನಮ್ಮ ಮನೆಯವರೆಲ್ಲ ಹಾಸಿಗೆ ಎಲ್ಲ ಇವೆಲ್ಲ ತಂದು ಗಾಳಿಗೆ ಇಲ್ಲಿ ಹಿಂಗೆ ಒಗ್ದಾರ ನೋಡಿ. ಬಟ್ಟೆ ತೆಗ್ದಿಡು, ಹಾಸಿಗೆ ತೆಗ್ದಿಡು, ಮಳಿ ಬರ್ತೈತಿ ಯಾವಾಗ ತೆಗಿತಿ ನೋಡಿ, ಯಾವಾಗ ತೆಗಿತಿ ನೋಡಿ ಅಂತ ಅಜ್ಜಿ ಚಾಲು ಮಾಡಿದಾರು. ಸುಮ್ಮನೆ ಕೂಡ ತಯಾರಿಲ್ಲ. ಮತ್ತು ಇವ್ರು ನಮ್ಮ ಮನೆಯವರು ಕೇಳೋದಿಲ್ಲ, ಹಿಂಗೆಲ್ಲ ಮಾಡ್ಕೋತ ಇವರು ಕೊಡ್ತಾರ. ಏನು ಮಾಡ್ತೀರಾ? ತೆಗೆದ್ಮೇಲೆ ಹಿಂಗೆಲ್ಲ ಮಾಡಿದ ಕೂಡಲೇ ನಮ್ಮ ಅತ್ತೆ ಭಾಳ ಖುಷಿ ನೋಡಿ. ನೋಡಿ ಊಟಕ್ಕೆ ಕೂತಾರ ನೋಡಿ. ಚಪಾತಿ ತಿಂದ್ರೀಗ ಅನ್ನ ತಿನ್ನತ್ತಾರ. ತಂದು ಒಗ್ದಿದ್ದೀನಿ ಎಲ್ಲ ಬಟ್ಟೆಗಳು, ಅಜ್ಜಿ ಸಾಡಿಗಳೆಲ್ಲ ಇಲ್ಲಿ ತಂದು ಒಗ್ದಿದ್ದೀನಿ ಹಿಂಗೆ. ಮತ್ತು ಈಗೆಲ್ಲ ಅಜ್ಜಿ ಹಾಸಿಗೆ ಅದು ರೆಡಿ ಮಾಡಬೇಕು ನೋಡಿ. ಅತ್ತೆಂದು ಹಾಸಿಗೆ ರೆಡಿ ಆಯಿತು. ಎಲ್ಲ ಹಿಂಗೆ ಮಡಚಿ ಜಾಗ ಹಚ್ಚದೆ. ಇಂಥದ್ರೊಳಗೆ ನಮ್ಮ ಅತ್ತೆಂದು ಖುಷಿ ಐತೆ ನೋಡಿ. ಎಲ್ಲ ಕೆಲಸ ಮಾಡಿ ತಂದು ಅವಾಗಿಂದ ಅವಾಗ ಇಡ್ಬೇಕು. ಸೊಸಿ ಅದಕ್ಕೆ ಎಲ್ಲ ನೀಟಾಗಿ ಮಾಡಿದ್ರೆ ಭಾಳ ಖುಷಿ ಅವ್ರಿಗೆ. ಮಗ ಬರೋಕ್ಕಿಂತ ಮೊದ್ಲು ನಾ ಹೇಳಿದ ನನ್ನ ಮಾತು ಕೇಳಿದಳು, ನಂಗೆ ಗಪ್ ಕೂಡ್ರಕ್ಕಾಗಲ್ವಾ, ನಾನು ನೋಡಿ ಹೇಳ್ತೇನೆ, ನನ್ನ ಮನಸ್ಸು ಎಂಥದೈತೇನೋ ಅಂತ ಇದ್ದಾರೆ ಪಾಪ. ಚಲೋ ಆಯಿತು ಅತ್ತೆ ಹೇಳ್ರಿ, ನಾನು ನೀವು ಹೇಳೋದ್ರಿಂದ ನಮ್ಗೆ ಮಾಡೋಕೇನು ನಾವು ಖುಷಿಯಿಂದ ಮಾಡ್ತೇವೆ. ನೋಡಿ ಹೆಂಗೆ ದೇವ್ರಿಗೆ ಕೈ ಮುಗಿತಾ ಇದ್ದಾರೆ. ಇಲ್ಲಿ ನೋಡಿ ಅತ್ತೆಂದು ಊಟನೂ ಆಯಿತು. ಟೈಮ್ ಒಂದು ಗಂಟೆ ಆಗ್ಲಿಕ್ಕೆ ಬಂದೈತೆ. ಏನೇನಾದ್ರೂ ಗೊತ್ತೈತಿ, ನೀ ಮಲ್ಕೋ ಈಗ, ವಿಡಿಯೋ ಸಾಕು ಮಾಡ, ಮತ್ತು ಆಮೇಲೆ ಮಾಡಂತೆ ಇವ್ರು ಬರೋ ಮಟ ಅಂತ. ನನ್ನ ಚಿನ್ನು ಈಗ ಮಲ್ಕೊಳ್ಳೋದು ಒಂದು ನಿಮಿಷನೂ ಒಂದು ಹತ್ತು ನಿಮಿಷ ಇನ್ನೂ ನಿದ್ದೆ ಆದಾಗ ಹತ್ತು ನಿಮಿಷ ಹೋಗೋ ಮಟ ನನ್ನ ಚಿನ್ನು ಬಾಗ್ಲ ಒರ್ಸ್ಕೊತ ಬಂದ್ಬಿಡ್ತಾರೆ. ಏನು ಮಾಡ್ತೀರಾ, ಹಿಂಗೈತೆ ನೋಡಿ. ಹಿಂಗಿರೋದ್ರಿಂದ ಅತ್ತಿ ಅವ್ರ ಪ್ರೀತಿಲೇ ಅತ್ತಿ ಹೇಳ್ತಾ ಇದ್ದಾರ. ನಾನು ನನ್ನ ಕೆಲಸಗಳು ಅದಾವಲ್ಲ ಪಾಪ, ಅವ್ರ ಮಲ್ಕೊಲಿ, ಆರಾಮ್ ಮಾಡಲಿ, ಬೆಳಿಗ್ಗೆಯಿಂದ ದಡ್ಪಡ್ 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 ಸಂಗೀತಾಳ ಪ್ರಪಂಚ ಒಳಗಿಂದ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಇದ್ದಾರೆ ನಮ್ಮ ಅತ್ತೆ. ಕರೆ ಏನು ಮಾಡ್ತೀರಾ, ಟ್ರೈ ಮಾಡ್ತೀನಿ ಸ್ವಲ್ಪ ಮಲ್ಕೊಳಕ್. ನೋಡಿ ಚಿನ್ನು ಬಂದ ಬಿಟ್ರು ನೋಡಿ. ಸ್ವಲ್ಪ ಈ ಜಂಪ್ ಹತ್ತಿತ್ತು
ಒಂದು ಬಿಟ್ರೆ.
ನಿದ್ದೆ ಒಳಗಿಂದ ಓಡೋಗಿದೆ ನೋಡಿ. ಇಲ್ಲಿ ಹೊರಗಡೆ ಎಷ್ಟು ನಿದ್ದೆ ಬಂದ್ಬಿಟ್ಟದ ಒಮ್ಮೆ. ನಿದ್ದೆ ಒಂದು ಜಂಪ್ ಹತ್ತಿತ್ತು, ಬಂದ ಬಿಟ್ರು ನೋಡಿ. ಇಲ್ಲಿ ನೋಡಿ ಮೂರು ಗಂಟೆ ಆಗ್ಲಿಕ್ಕೆ ಬಂತು. ಒಂದು ಊಟ ಆಯ್ತು ಈಗ. ಚಿನ್ನೂ ಆಫೀಸ್ಗೆ ಹೋದ್ರು, ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಅವಾಗ ನೀವು ಮಲ್ಕೊಂಡಿದ್ದೆ, ನಿದ್ದೆನ ಎಕ್ದಮ್ ಸಡನ್ನಾಗಿ ಇವ್ರು ಬರತ್ಲೇ ನಿದ್ದೆನ ಆಗಲಿಲ್ಲ ನೋಡಿ. ಈಗ ಒಂದು ಸ್ವಲ್ಪ ಮಲ್ಕೊಂಡಿರ್ತೀನಿ. ಅಪ್ಪನು ಡಬ್ಬ ತೊಗೊಂಡೋಗಿದ್ದಾನ, ಸಮ್ಮನು ಸಾಯಂಕಾಲ ಬರ್ತಾಳ, ಅತ್ತೆನೂ ಮುಕ್ಕೊಂಡಾರು. ಸ್ವಲ್ಪ ರೆಸ್ಟ್ ಮಾಡಿ ಹೇಳ್ತೀನಿ. ಸ್ವಲ್ಪ ರೆಸ್ಟ್ ಆಯ್ತು ನಂದು. ಅತ್ತೆನೂ ಎದ್ದು ವಾಕಿಂಗ್ ಮಾಡ್ತಾ ಇದ್ದಾರೆ. ಆಮೇಲೆ ಶರಣ್ ಸುಮ್ಮನು ಲೇಟಾಗಿ ಬರ್ತಾರೆ. ಈಗ ಫೈವ್ ತರ್ಟಿ ಆಗ್ಲಿಕ್ಕೆ ಬಂದೈತಿ. ಚಾಯ್ ಮಾಡಿ ಕುಡಿತೀವಿ ನಾವು. ನಮ್ಮ ಅತ್ತೆನೂ ಆ ಕಡೆ ಈ ಕಡೆ ವಾಕಿಂಗ್ ಮಾಡ್ತಾ ಇದ್ದಾರೆ. ಮತ್ತು ನಂದು ನಿದ್ದೆ ಚಲೋ ಆಯಿತು, ಸ್ವಲ್ಪ ಆರಾಮ್ ನಿದ್ದೆ ಮಾಡಿ ಎದ್ದೆ. ಮತ್ತೀಗ ಸ್ವಲ್ಪ ಚಹಾ ಕುಡಿತೀನಿ, ಏನು ತಿನ್ನಲ್ಲ. ಇವ್ರು ಬಂದಾಗ ಊಟ ಮಾಡಿದ್ದೀನಿ, ಹಸಿವೇನಾಗಿಲ್ಲ.
ಮತ್ತು ನೀವೆಲ್ಲ ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡಿದ್ರಿ. ಇಲ್ಲಿ ನಿನ್ನೆ ಗಣೇಶ ಹೋದ, ಎಲ್ಲರೂ ಭಾಳಷ್ಟು ಹಿಂಗೆ ಡ್ಯಾನ್ಸ್ ಮಾಡಿ ಮಾಡಿ ಆಯಾಸ ಆಗಿರ್ತದ. ಎಷ್ಟು ಖುಷಿ ಇರ್ತದಲ್ಲ ಅದೆಲ್ಲ ಗಣೇಶ ಬಂದಮೇಲೆ. ಮತ್ತು ಗಣೇಶ ಹೋಗ್ತಿರ್ತಾನೆ, ಅವಾಗ ಎಷ್ಟು ಬೇಜಾರಾಗ್ತದಲ್ಲ. ಏನು ಮಾಡ್ತೀರಾ, ಭಾಳ ಅಂದ್ರೆ ಭಾಳ ನಮಗೂ ಭಾಳ ಇದಾಯಿತು ನಿನ್ನೆ. ಆಮೇಲೆ ಮತ್ತು ಹುಡುಗರು ಬಂದಮೇಲೆ ತೋರಿಸ್ತೀನಿ ನಿಮ್ಮ ಹುಡುಗರಿಗೆ. ಮತ್ತೆ ವಾಕಿಂಗ್ ಹೊರಗಡೆ ಫಾಸ್ಟ್ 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 ಓಡಿ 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 ವಾಕಿಂಗ್ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಆಗ್ತಾ ಇದೆ, ಚೆನ್ನಾಗಾಯ್ತು. ಇಲ್ಲಿ ನೋಡಿ, ಎಲ್ಲ ಸುಜಾತಂದ ದುಡ್ಡು ಕೊಟ್ಟಿದ್ನು ಎಲ್ಲ ಕ್ಯಾಲೆಂಡರ್ ಒಳಗೆ ಹೆಂಗೆ ಬರ್ದಿಟ್ಟಿದ್ದೀವಿ ನಾವು, ಈ ರೀತಿ ಎಲ್ಲ ಬರ್ದಿರ್ತೀನಿ. ಆಮೇಲೆ ಡೇಟದು ಎಲ್ಲ ನಂದು ಹಿಂಗೆ ನಾ ಬರೆದ ಒಂದು ಮಾರ್ಕ್ ಮಾಡಿ ಹಿಂಗೆ ಹಿಂಗೇನಾದರೂ ಈ ಥರ ಮಾಡಿ ಏನಾದರೂ ಡಿಸೈನ್ ಮಾಡಿ ಒಂದು ಟೈಪ್ ರಂಗೋಲಿ ಟೈಪ್ ಮಾಡಿ ಇಲ್ಲಿ ಇಟ್ಬಿಡ್ತೀನಿ ನೋಡಿ ಈ ಥರ. ಅಂದ್ರೆ ಗೊತ್ತಾಗ್ತದೆ ಯಾವ ಡೇಟಿಗೆ ಆಗೈತಿ, ಯಾವಾಗ ಆಗೈತಿ ಅಂತ ಹೇಳಿ. ಮುಂದಿರಲಿ ಅಂದ್ರೆ ನಮ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ನಾವು ಕಾಳಜಿನೂ ನಮ್ಮ ಹೆಲ್ತದ ಬಗ್ಗೆ ಕಾಳಜಿನೂ ಮಾಡಬೇಕು, ನಾವು ಸರಿಯಾಗಿ ನೋಡ್ಕೋತಿರ್ಬೇಕು ಯಾವಾಗ ಆಗತ್ತದ ಏನಿಲ್ಲ. ಆಮೇಲೆ ಡೇಟದು ಸಹಿತ ಇರಲಿ, ನಾವು ಏನು ತಿಂದ್ಮೇಲೆ ಆಗ್ತದ, ಏನು ತಿಂದೇ ಇದ್ರೆ ಆಗ್ತದ. ನಾವೆಲ್ಲ ನಮ್ದು ಆರೋಗ್ಯದ ಮೇಲೆ ನಮ್ಗೆ ಕಾಳಜಿ ಇರ್ಬೇಕು. ನಮ್ಗೆ ಗೊತ್ತಾಗ್ತದ ನಾವು ಏನು ತಿಂದ್ರೆ ಆಗ್ತದ, ಏನು ತಿಂದ್ರೆ ಆಗೋದಿಲ್ಲ ಅಂತ ನೋಡ್ಕೊಂಡು ನಾವು ಹೆಲ್ತ್ ಕಡೆ ಕಾಳಜಿ ತಗೊಳ್ಬೇಕು ಹೆಣ್ಮಕ್ಳು. ಯಾಕಂದ್ರೆ ಮಂತ್ಲಿ ಆಗ್ತದಲ್ಲ, ಅದು ಭಾಳ ಇಂಪಾರ್ಟೆಂಟ್ ಇದೆ ಹೆಣ್ಮಕ್ಳಿಗೆ. ಕರೆಕ್ಟ್ ಆಯ್ತು ಅಂತಂದ್ರೆ ಅವ್ರು ಹೆಲ್ದಿಯಾಗಿ ಮತ್ತು ಚೆನ್ನಾಗಿರ್ತಾರೆ. ಇಲ್ಲಾಂದ್ರೆ ಒಂದೊಂದೊಂದು ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗ್ತಾವೆ. ಅದಕ್ಕೆ ಆ ರೀತಿ ಆಗಾಕ ಕೊಡಬೇಡ್ರಿ, ಎಕ್ಸಸೈಸ್ ಮಾಡಿರಿ, ಆಮೇಲೆ ಸರಿಯಾಗಿ ಹೆಲ್ದಿ ಫುಡ್ಗಳು ತಿನ್ನಿರಿ, ಆಮೇಲೆ ಪ್ರೋಟೀನ್ ತಿಂತಾಯಿರಿ, ಮತ್ತು ನೀರು ಜಾಸ್ತಿ ಕುಡಿತಾ ಇರಿ. ಆಮೇಲೆ ಖುಷಿಯಿಂದ ಮೊದಲು ನೀವು ಇರೋದು ಏನು, ಖುಷಿಯಿಂದ ಇರೋದು. ಎಷ್ಟು ನೀವು ಖುಷಿಯಾಗಿರ್ತೀರಲ್ಲ, ಎಲ್ಲ ನಿಮ್ಮ ಆರೋಗ್ಯನೂ ಅಷ್ಟು ನಿಮ್ಗೆ ಖುಷಿಯಿಂದ ನಿಮ್ಗೆ ಸಾಥ್ ಕೊಡ್ತದೆ. ಅದಕ್ಕೆ ಯಾವಾಗಲೂ ಖುಷಿಯಾಗಿರ್ರಿ. ನೋಡಿ, ಚಾಯ್ ರೆಡಿ ಅದ. ಮತ್ತು ಇಲ್ಲೆಲ್ಲ ಹಾಲೆಲ್ಲ ರೆಡಿ, ಹಾಲೆಲ್ಲ ಕಾಯಿಸ್ತಾ ಇದ್ದೀನಿ. ಅತ್ತೆಗೆ ಹಾಲು ಕೊಡೋಣ. ಅತ್ತೆ ಇದು ಕೊಡ್ತಾ ಇಲ್ಲ, ಏನೋ ಕೊರ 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 ಏನೋ ಮಾಡ್ಕೊತ ಕೂತಾರೆ ನೋಡಿ. ಅಲ್ಲಿ ಕೈ ಸುಮ್ಮನೆ ಕೊಡ್ತಾ ಇಲ್ಲ. ಟೈಮ್ ಆಗೈತಿ ಐದೂವರೆ. ಚಾ ಹಾಲು ರೆಡಿ ಮಾಡಿಟ್ಟಿದ್ದೀನಿ. ಏನೈತಿ ಕೂತ್ ಕೂತಾರೆ ನೋಡಿ ಚೇರ್ ತೊಗೊಂಡು. ಕೈ ಸುಮ್ಮನೆ ಇರಲ್ಲ, ಏನಾದ್ರು ಏನೋ ಮಾಡ್ಕೊತ. ಟೈಮ್ ಆರು ಗಂಟೆ ಆಗಲಿ ಬಂದೈತಿ. ಮತ್ತು ನಾನು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡಿ ಅವ್ರಿಗೆ ಕರಿತೀನಿ, ಒಳಗಡೆ ಬರ್ತಾರೆ. ಇಲ್ಲಿ ನೋಡಿ, ಅಜ್ಜಿ ಎದ್ದು ಬಂದರು. आता झोपला नाही सा?
उठल्याच.
उठलो येत्या.
पाणी आणल्यात.
होय, ते येते ते.
आणि भरले. आणि पाणी कुठं काय भरले कोणा माहित.
हां हां. हां.
एवढं पाणी खाली आलेले.
हां हां, टाकी.
हा.
टाकी भरले.
टाके चाललंय उशीर.
होय होय.
आणि खाली पाणी खाली बी चाललंय.
हां, आणि पा पाणी हिरीत पडतंय.
हा.
हिरीत.
हिरेच पडाले काय?
हां हां.
हिरेच पडायला आले.
होय होय.
आणि खाली आलेलं इकडे.
हां, इकडे पण येते येते.
येते काय?
हां, आता दूध प्या.
हा.
दूध. ಇಲ್ಲಿ ಫ್ರಾನ್ಸ್ ಅದಾವ. ಮತ್ತೆ ಇದು ಫ್ರಾನ್ಸ್ ಸ್ವಲ್ಪ ಗ್ರೇವಿ ಮಾಡ್ತೀನಿ. ಮೊನ್ನೆ ಇಷ್ಟ ಆಯ್ತು ನಮ್ಮ ಮನೆಯವ್ರಿಗೆ ಎಲ್ಲರಿಗೂ. ಮತ್ತು ಮಾಡ್ಕೊಡ್ತೀನಿ ಆಮೇಲೆ.
ಏನಾದ್ರು ಹಚ್ಕೊಟ್ರೆ ನೋಡ್ತಾರೆ, ಇಲ್ಲಾಂದ್ರೆ ಟಿವಿನೇ ನೋಡಲ್ಲ ಅವ್ರ. ಅದಕ್ಕೆ ಹಿಂಗೆ ಏನಾದ್ರು ದೇವ್ರದ್ದು ಹಚ್ಕೊಟ್ಟ ಕೂಡಿಸ್ತೀನಿ ಅವ್ರು ಸ್ವಲ್ಪ ಹೊತ್ತು. ಆರಾಗೈತಿ. ಅಜ್ಜಿ ಸುಳ್ಳು ಐದು ಗಂಟೆ ಅಂತ ಹೇಳೈತಿ. ಆ ಕಡೆ ನೋಡ್ಕೋತ ಕೂತಾರ. ನೀವು ರೆಡಿ ಆಗಿ ಊಟ ಅದು ಮಾಡಂತೆ.
ನಾವು ಅದೆಲ್ಲ ಶಾಂಪೂ ಅದು ತರಾಕ್ ಹೋಗಿದ್ವಿ ದೂರ ಅಂಗಡಿ.
ಹೌದಾ ಸುಳ್ಳು? ಆಯ್ತು. ಇಲ್ಲಿ ನೋಡಿ, ಏನೋ ಅದ್ರ ಜೊತೆ ಫ್ರೀ ಬಂದೈತಿ. ಆಮೇಲೆ ಅಪ್ಪಗೂ ಭಾಳ ಇಷ್ಟ ಇದೆ. ಅಪ್ಪ ಒಂದು ಕೊಟ್ಟು ಬಿಡು. ಎಷ್ಟು ಕ್ಲೀನ್ ಆಗತ್ತವ ಕೂದ್ಲ, ಏನಿದೆ?
ಪ್ಲೇನ್ ಅಲ್ಲ, ತಲ್ಯಾಗಿನ ಕಸ ತೆಗ್ಯಾಕ.
ಸ್ನಾನ ಮಾಡುವ ತಿಕ್ಕೊಳ್ಳೋದೇನು?
ಹ್ಮ್.
ನೋಡಿ ಏನು ತೊಗೊಂಬಂದ್ಲು. ಅವು ಏನಂತ ತಲೆ ಸ್ನಾನ ಹೋಗ್ತೇನೆ, ಶಾಂಪೂ ತೊಗೊಂಡಾಳ. ಆಮೇಲೆ ನೀರನ್ನ ಬಿಸಿ ಮಾಡಕ್ಕೆ ಬಟನ್ ಚಾಲು ಮಾಡಕ್ಕೆ ಹೋಗ್ತೇನೆ. ಸ್ನಾನ ಮಾಡ್ಕೊಂಡ್ ಬಿಡ್ಲಿ. ಅಜ್ಜಿನೂ ಕೂತಾರಲ್ಲಿ, ಅಜ್ಜಿ ಕೂತಿಲ್ಲ. ಇಲ್ಲಾಂದ್ರೆ ಅಜ್ಜಿ ಬೆನ್ ತಿಕ್ಕೋದ ಮತ್ತು ಎಣ್ಣೆ ನೀರು ಹಚ್ಲೇನ ಅನ್ನೋದು, ಎಣ್ಣೆ ಹಾಕೋದೆಲ್ಲ ಮಾಡ್ತಾರೆ.
ನಂಗೆ ಮೈಮ್ಯಾಗ ಏನೇನು ಪ್ರಾಬ್ಲಮ್ ಐತೆ ಅದ್ ನಂಗೆ.
ಆಯ್ತು, ನಾನು ಹಚ್ಚಿಕೊಡ್ತೇನೆ. ಈ ಥರ ಅವ್ರು ನೋಡ್ಕೊಂಡು ಕೊಡ್ತಾರೆ. ಇಂಥದ್ದೆಲ್ಲ ಇತ್ತಂದ್ರೆ ಅವ್ರಿಗೆ ಭಾಳ ಇಷ್ಟ. ಅಲ್ಲಿ ನೋಡಿ, ಇಲ್ಲಿ ನೋಡಿ ಇಂಥದ್ದು ಮೊದಲು ಊರ ಕಡೆ ಎಲ್ಲ ಹಿಂಗೆ ಅಲ್ಲ. ಇಲ್ಲಿ ನೋಡಿ, ಅಜ್ಜಿಗೆ ಐಸ್ ಕ್ರೀಮ್ ಕೊಡೋಣ. ಬಂದಮೇಲೆ ಅಜ್ಜಿ ಊರಿಂದ ಸ್ವಲ್ಪ ಬಂದಿದ್ರಲ್ಲ, ಅವಾಗ ಅವ್ರ ಕಡೆಯಿಂದ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ರು, ಹುಡುಗರಿಗೆ ಏನಾದರೂ ತಿನ್ನಕ್ಕೆ ತೊಗೊಂಬ ಅಂತ ಹೇಳಿ. ಆಯ್ತು ತೊಗೊಂಬರ್ತೇನೆ ಅಂದಿದ್ದೆ, ತೊಗೊಂಬರಕ್ಕಾಗಿರ್ಲಿಲ್ಲ. ಅದಕ್ಕೆ ಈಗ ಐಸ್ ಕ್ರೀಮನ್ನು ದುಡ್ಡು ಕೊಟ್ಟಿದ್ದೆ, ಹುಡುಗರು ತೊಗೊಂಬಂದಾರ ಅಂತ ಹೇಳಿ ಅವ್ರಿಗೂ ತಿನ್ನಾಕ ಸ್ವಲ್ಪ ಕೊಡ್ತೇನೆ. ಅವು ಇನ್ನೂ ಆಗಿಲ್ಲ, ಎಷ್ಟು ಲೇಟ್ ಆಯ್ತಾಯ್ತು ಮಾಡಿ. ನೀರು ಬಂದ್ ಮಾಡಲಿ. ಹಾಂ ಬಂದ್ರ ಅಲ್ಲ ಅತ್ತೆ.
ಅದೇ ಕೂಡ
ಹಾಂ ಹಾಂ ಹಿತಿ ಯಾಲೆ ಆತ ರೀ, ಅತ್ತೆ ಕರಿಯತ್ತಾರ ನಿಮಗೆ. ಹಾಂ, ಅವಾಗಿಂದ ಟಿ ವಿ ಸ್ವಲ್ಪ ನೋಡಿದ್ರು ಕುತ್ಕೊಂಡು, ಅದ ದೇವ್ರದ ಐತೇನ ಅಂತಲೇ ನೋಡತ್ತಾರ ಕೂತ.
आणि घरात आलं.
ಹಿತ ಅಲ್ಲವ.
एवढं एवढं झालं काय नाही हा?
ಹಾಂ, ಅತ್ತೆ पोरांना पैसे दिलतासा की, पोरांना खायला म्हणून पैसे दिलतासा की?
हा? आज किती दोन महिने झालं आता मग काय काय ग बाई तू
होय होय, तेच. आणा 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 म्हटलं तर आणीच ना तर.
सांगायला आले काय ध्यान दिले दिले होतं ना.
मग आज आईस्क्रीम आणल्यात बघा. I आईस्क्रीम आणल्यात, खावा.
आणि ते बाय आज तर तुला पोरं सांगले तुला
आजीला माझं माझं मूल तुम्ही आहे, तुम्ही पण माझं मूल आहे. माझ्या मुलाला सोडून कसं खाऊ?
नाही जात बाय तो परत एवढं हे एवढं लोक बाई यायला नाही लय बघा काय हा कोणतं कोण दिलं म्हणा?
ते हाय हाय, नाही लई नाही ते जरा एवढं आणलं तर एवढं दिलं म्हणा. तुम्ही तुम्ही पैसे दिलतासा की शंभर रुपये, शंभर रुपये
ರೈತ ರೈತ.
अरे विचार तू पैसे दिले तर पैसे दिले तर म्हणा.
दे.
ते ते काढ बाय लय झालंय सर गार.
आता पडते. नाही नाही, जराच आहे ते, काढून गार होते पोटात, खावा.
तू खा की.
खाल्लो की मी पण एवढं खाल्लो आता बसून.
ಕೂತ್ ತಿನ್ನತ್ತಾರು. ಹಿಂಗೆ ತಂದಿದ್ದ ಹಿಂಗೆ ಕೊಡ್ಬೇಕಾಗ್ತೈತಿ. ಮುಚ್ಕೊಂಡು ಮುಚ್ಕೊಂಡು ತಿನ್ನೋದ್ರಿಂದ ಅವ್ರಿಗೆ ಏನಾಗ್ತೈತಿ, ಬೇಜಾರಾಗ್ತೈತಿ, ಎಲ್ಲ ಗೊತ್ತಾಗ್ತದೆ, ಎಲ್ಲ ಲಕ್ಷ್ಯ ಇರ್ತೈತಿ ಅವ್ರದ್ದು.
तू खाते
ನೋಡಿ ಏನನ್ನತ್ತಾರ, ತುಕ್ ಹಾಕಿ ತುಕ್ ಹಾಕಿ ಅನ್ನತ್ತಾರ. ಮತ್ತು ಬಟ್ಟೆ ನಮ್ಮ ಮನೆಯವ್ರು ಹಿಂಗೆ ನಂದು ಒಡ್ನಿ ಮುಚ್ಚೋಗ್ಯಾರ ನೋಡಿ, ಮೈ ಮೇಲೆ ಬೀಳ್ತೈತೆ ಅಂತ ಎಲ್ಲ.
बघे वाटी भरून दे.
ಹಿರಿಯರು ಅಂದ್ರೆ ಎಲ್ಲ ಕಡೆ ಲಕ್ಷ್ಯ ಇರ್ತಾರೆ ಅವ್ರ. ಕಸದ ಬುಟ್ಟಿ ಒಳಗೆ ಏನು ಒಗ್ದೇವಿ, ಏನು ತಿಂದೇವಿ, ಏನು ತಂದಿಟ್ಟೇವಿ, ಪ್ರತಿಯೊಂದು ಲಕ್ಷ್ಯ ಇರ್ತೈತೆ ಅವರಿಗೆ. ಅದಕ್ಕೆ ಅವ್ರ ಜೊತೆ ಇರೋದು ಅಷ್ಟು ಈಸಿ ಇಲ್ಲ, ಭಾಳ ಅಂದ್ರೆ ಭಾಳ ಕಷ್ಟ ಇದೆ. ಮತ್ತು ಅದು ನಾವು ಅವರಿಂದ ಇದ್ಕೊಂಡು ಭಾಳ ಅನುಭವ ಆಗ್ತಾವೆ ನಮ್ಗೆ. ಮತ್ತು ನನ್ನ ವಿಡಿಯೋನ ನೋಡತ್ತಾರ ನೋಡಿ ಟಿ ವಿ ಒಳಗೆ ಈಗ. ಇನ್ನೂ ಸ್ವಲ್ಪ ಐಸ್ ಕ್ರೀಮ್ ಇಟ್ಟಿದ್ದೀನಿ, ಅಪ್ಪು ಕಳಿಸ್ಕೊಟ್ಟು ತಿಂತಾ ಇದ್ದೀನಿ. ಜಿಂಗಿ ಸಾರು ಕುದೀತಾ ಇದೆ ನೋಡಿ. ಜಿಂಗಿ ಈ ಥರ ಎಲ್ಲ ಕಟ್ ಮಾಡಿ ಸಣ್ಣ ಮನೆಯವ್ರಂದ್ರು ದೊಡ್ಡ ದೊಡ್ಡ ಪೀಸ್ ಹಾಕಬೇಡ, ಸಣ್ಣ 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 ಪೀಸ್ ಮಾಡಿ ಒಗೆದ್ಬಿಡು, ಚಲೋ ಅನ್ಸ್ತೈತಿ ತಿನ್ನಾಕ ಅಂತಂದ್ರು. ಅದಕ್ಕೆ ಹಿಂಗೆ ಮಾಡಿದ್ದೀನಿ. ಜಿಂಗಿ ಸಾರು ರೆಡಿ ಆಗ್ತಾ ಇದೆ. ಚಪಾತಿ ಅದಾವ, ಅನ್ನ ಮೆತ್ತಗೆ ಅನ್ನ ಐತಿ, ನಮಗೂ ಅನ್ನ ಐತಿ, ಎಲ್ಲ ಅದ. ಪಟ ಪಟ ಊಟ ಮಾಡಿ ರೆಸ್ಟ್ ಮಾಡಿಬಿಡ್ತೀನಿ ನಾನು. ಆರಾಮಾಗಿ ಕಣ್ ತುಂಬ ನಿದ್ದೆ ಮಾಡ್ತೀನಿ. ಚಿನ್ನು ಪಟ ಪಟ ತಿಂದು ಮುಗಿಸಿ ಹುಡುಗರು ನಂಗೆ ಬೈತಾರ, ಭಾಳ ತಿನ್ಕೋತ ಕೊಡ್ಬೇಡಿ. ಹಾಂ,
ಸ್ವಲ್ಪ ಕೊಡಲಿ.
ಮತ್ತು ಅದೇನು ಭಾಳ ಹಿಂಗೆ ಬುಟ್ಟಿ ಕೊಡೋದೈತಿ ಸ್ವಲ್ಪ ಅಲ್ಲ, ಅಷ್ಟೇ ಅದ, ಅಷ್ಟೇ ಸ್ವಲ್ಪ ಬಾಯಿ ರುಚಿ ಸಲುವಾಗಿ.
ಸ್ವಲ್ಪ ಬೇಕಲ್ಲ ಸ್ವಲ್ಪ.
ಟಾಕಿ ತುಂಬಿತ್ತು ನೀರು.
ಹ್ಞೂ
ಮತ್ತು ಅತ್ತೆಗೇನು ಮೈ ಮೇಲೆ ಹಾಕಿರ್ಲ ಒಡ್ನಿ ಏನು ಬೀಳಬಾರ್ದಂತ, ಆದರೂ ಬಿದ್ದೈತೆ ನೋಡಿ ಅಲ್ಲಿ,
ಹ್ಞೂ
ಮೈ ಮೇಲೆ ಬಿದ್ದೈತಿ, ತಗೊಂಡು ತಿಂತಾ ಇದ್ದಾರೆ. ಏನು ತಂದಿಟ್ಟಿದ್ದಾರೆ ಇಲ್ಲಿ, ಮತ್ತೇನಾದ್ರು ಕೆಲಸ ತೆಗ್ದಾರ ಈಗ ಲ್ಯಾಪ್ಟಾಪ್ ಒಳಗೆ ನೋಡ್ರಿ. ಅತ್ತೆ ನಂಗೆ ಬೈತಾ ಇದಾರೆ ನೋಡ್ರಿ, ಏನು ಮಾಡ್ತೀರಾ? ಏನಾದರೂ ಒಂದು ಹೇಳಿದ್ರು ಸಹಿತ ಸುಳ್ಳು. ಕುರ್ಕುರೆ ತಂದು ಕೊಡೋದು ಬಿಟ್ಟು ಇದೇನು ಐಸ್ ಕ್ರೀಮ್ ತಂದು ಕೊಟ್ಟಿದ್ದೀರಿ ಅವರಿಗೆ ಅಂತ ಹೇಳ್ತಾರೆ. ಹೊಲಸು ಬಾಯಿ ಎಲ್ಲ ಹೊಲಸಾಗ್ತೈತಿ, ಕುರ್ಕುರೆ ಬಾಯಿ ರುಚಿ ಆಗ್ತೈತಿ ನೋಡ್ರಿ ತಿಂದ್ಮೇಲೆ. ಏನ್ರೀ ಪಾ ಹಿಂಗೆ ಮಾಡ್ತಾರೆ ನೋಡ್ರಿ ಪಾ, ಏನು ಮಾಡ್ತೀರಾ? ಎಷ್ಟು ಮಾಡ್ಕೊಂಡ್ರು ಬೈಸ್ಕೊಳ್ಳೋದನ್ನ ಆಗ್ಬಿಟ್ಟೈತಿ ಈಗ ನಂದು ಕತಿ. ಹಾಂ,
ಹಿರಿಯರು ಇರೋದು ಒಂದು ಬೈಯಾಕರ ಹೇಳ್ತಾನೆ. ಅದಕ್ಕೆ ಅದಕ್ಕೆ ಅವ್ರಿಗೆ ಹಿರಿಯರು.
ಬೈಯಾಕಂತೀರ ಯಾಕ್ರಿ ಹಂಗಂತ ಇದೀರ? ನಮ್ಮ ಅತ್ತೆಯವ್ರಿಗೆ ಆಶೀರ್ವಾದ ಮಾಡಾಕ್ನು ಇಲ್ಲ ಅವ್ರ. ಎಷ್ಟೊಂದು ಎಲ್ಲರಿಗೂ ಚಲೋ ಆಗೈತ್ಲ ಅವರಿಂದ, ಭಯ ಕಷ್ಟ ಅಂತ ಇದ್ದೀರಾ ಪಾಪ. ಎಷ್ಟು ಮನಸ್ಸು ತುಂಬ ಹಾರೈಸ್ತಾರೆ ನಿಮ್ಗೆಲ್ಲರಿಗೂ, ಆರೋಗ್ಯ ಆಯುಷ್ಯ ಎಲ್ಲ ಚಲೋ ಆಗ್ಲಿ ಅಂತ ಹೇಳ್ತಾರ. ಈಗ ನಮ್ಮ ಮಾವ ಅದಾರ, ಇರೋದು ಒಂದು ಅತ್ತೆ ಅದಾರ, ಅವ್ರಿಗೆ ಸಂಭಾಳಿಸೋದ ನಾವೆಲ್ಲರೂ ಸೇರಿ. ನೀರ್ದಾವ ಮಂದಾನ್ ಎರಡು ಕ್ಯಾನ್ ಖಾಲಿ ಇದಾವ, ಏನಾರು ತಗೊಳೋಗ್ರಿ. ತಗೋತೀನಿ ಹೋಗ್ರಿ ನಾನು. ಅತ್ತೆ ಮತ್ತು ಕೋನಲ್ಲ ಕೋನಲ್ಲ ಬಂದು ಮನೆ ಹತ್ರ ಇವ್ರಿಗೆ ಹಿಡಿತೇನೆ ಇಲ್ಲಿ, ಅತ್ತೆ ಸಂಭಾಳಿಸ್ತೇನೆ. ಮತ್ತೆ ದ್ಯಾ ಆಯ್ತು ಓಡ್ನಿ ಓಡ್ನಿ ದ್ಯಾ. हां, टाकतो टाकतो. इथं सगळं अत्या सगळं टाकून घेतलायसा की अंगावर सगळं टाकून घेतलायसा.
बघू दे. हा,
थांबा थांबा, बसा तिथंच बसा त्या, बसा बसा जरा पाच मिनिट बसा त्या, सगळं अंगावर टाकून घेतलं.
मी हात धुवून येतो ते. हा.
ಕೆಲಸ ಹಚ್ಬಿಟ್ಟೆ ಪಾಪ ಬೈದ. ಅಜ್ಜಿ ಐಸ್ ಕ್ರೀಮ್ ತಿಂದು ಕೈ ತೊಗೊಂಬಂದ್ರ ನೋಡಿ. ಇಲ್ಲ ಗೊತ್ತಿಲ್ಲ, ಬಾಲ್ ಈಗ ಬೇಡ.
ಹಾ.
आल्यात आल्यात, आंघोळ करायल्यात.
ड्युटी ड्युटी व्हायची पाहिजे सगळं, आम्ही सगळं म्हणतात.
आत्या आल्यात, आंघोळ करायल्यात.
आल्याच आहे.
होय होय आत्या, आता खाल्लायसा, आताच गोळी नको, आणि दहा मिनिटं होऊ दे मग घेऊया.
हां हां हां
जर फिरा बाहेर वाऱ्याला.
हां हां हां.
ದೇವ್ರ ಆ ಕಡೆ ಒಳಗೆ ಹೋತ, ದೇವ್ರ ಒಳಗೆ ಹೋಗೈತಿ. ಹೇಳಿದೇನು ಬಂದಾರಂತ ಹ್ಞೂ ಅಂತಂದಾರ. ಬಾತ್ರೂಮ್ ಹೋದ್ರ ಅವ್ರು. ಬಾ ಚಿನ್ನು, ಹೋಗ್ರಿ ಚಿನ್ನು.
ಹ್ಮ್ ಹ್ಮ್.
ಎಷ್ಟೊಂದು ಕೆಲಸ ಮಾಡ್ತೀರಾ ಪಾಪ. ನಿಮ್ಗೆ ಬಂದ ತಕ್ಷಣ ನಿಮ್ಮ ಕೆಲಸ ಹಚ್ಚೋದೈತಿ. ಎಷ್ಟಾದ್ರೂ ಜೀವಾಸನ ಮಾಡೋದು ನೋಡಿ ನಿಮ್ದು. ಹೆಂಗಾಗೈತಿ?
ಚಲೋ.
ಚಪಾತಿ ತಗೋ ಇನ್ನೊಂದು ಸ್ವಲ್ಪ.
ಅನ್ನ ಅನ್ನ ಐತೆ.
ಕಟ್ ಕಟ್ ಮಾಡಿ ಹಾಕಿದ ಕೂಡಲೇ ಪೀಸಸ್ ಹೆಂಗೆ
ಅನ್ನ ಐತೆ.
ಐತಲ್ಲ. ಅಜ್ಜಿನ ಮೆತ್ತಗೆ ಅನ್ನ ಭಾಳ ಮಾಡೈತಿ, ಜಾಸ್ತಿನೇ ಮಾಡೈತಿ ಎಲ್ಲಾರ್ಗುನ. ತಿನ್ರಿ ಆಮೇಲೆ ತುಂಬ. ಆ ಥರ ವಾಕಿಂಗ್ ಮಾಡಕ್ಕೆ ಕಳ್ಸ್ಕೊಟ್ಟೇನಿ. ಐಸ್ ಕ್ರೀಮ್ ತಿಂದಾಯ್ತು. ಈಗ ಏನು ಕೆಲಸ ತೆಗೆದು ನೋಡಿ. ಮಗಳೇ ಫ್ರಾನ್ ಇಸ್ತ್ರಿ ಮಾಡಿ ಇಡವ್ರ, ಅಜ್ಜಿ ಗುಳಿಗೆ ಕೊಡು.
कुठे बसू?
ಆಯ್ತಾ? ಹೊರಗಿಂದ ವಾಕಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ ಅಜ್ಜಿಗೆ ಗುಳಿಗೆ ಕೊಟ್ವಿ ನೋಡಿ.
शेतावरला घेऊन आता तिथं गटपर जातात ना बाजारला.
ಹಾಂ ಹಾಂ ಇಲ್ಲಿ ಕೂತ್ರ ನೋಡಿ. ಈಗ ಮುಂದೆ ಮಗನ ಕಡೆ ಕೂತ್ಕೊಂಡು ಈಗ ಮಾತಾಡ್ಕೋತ ಮಗನ ಜೊತೆ ಏನಾದರೂ ಏನಾದರೂ ಹೇಳ್ಕೋತ, ಯಾವುದಾದ್ರೂ ವಿಷಯ
ಸಾಕು ಬಿಡ್ರಿ, ಎಷ್ಟು ವಿಡಿಯೋ ಮಾಡ್ತೀಯ ಅಂದ್ರೆ.
ಏನಾದರೂ ಏನಾದರೂ ವಿಷಯ ಮಾತಾಡ್ಕೋತ ಮಗನ ಮುಂದೆ, ಮಗ ಬಂದ್ರಲ್ಲ ಈಗ ಮಗನ ಮುಂದೆ ಕೂತ್ಕೊಂಡು ಮಗಗೆ ನೋಡ್ಕೋತ ಮಾತಾಡ್ಕೋತ ಮಾಡ್ಕೋತ ಕೂತಿರ್ತಾರ. ಹಿಂಗೆ ಮುಂದೆ ಅದಕ್ಕೆ ಅಂತಾರ ಹಿರಿಯರ, ಬರೀ ಕೂತಿದ್ರೆ ಸಾಕು.
आंघोळ करायला पोरं.
ಇಲ್ಲಿ ನೋಡಿ ಏನು ಕೇಳತ್ತಾರ ನೋಡಿ, ಹುಡುಗರ ಸ್ನಾನ ಮಾಡತ್ತಾರ ಏನಂತ ಕೇಳತ್ತಾರ ನೋಡಿ. ಇಲ್ಲಿ ಕೂತಿರ್ತಾರಲ್ಲ ಅವ್ರ ಅವ್ರ ಬಿಗ್ ಬಾಸ್ ಒಳಗೆ ಬಿಗ್ ಬಾಸ್ ಸುದೀಪ್ ಅವ್ರು ಹೆಂಗೆ ಕೂತಿರ್ತಾರಲ್ಲ, ಬಿಗ್ ಬಾಸ್ ಚೇರ್ ಮೇಲೆ ಕೂತು ಪ್ರಶ್ನೆಗಳು ಕೇಳ್ತಾರಲ್ಲ, ಹಂಗೆ ನಮ್ಮ ಅತ್ತೆ ಸೋಫಾ ಮೇಲೆ ಕೂತ್ರಂದ್ರೆ ನಾವು ತಿಳ್ಕೊಳ್ಳೋದು ಪ್ರಶ್ನೆ ಕೇಳಕ್ಕೆ ತಯಾರಾಗ್ಯಾರ ಈಗಂತ. ನಾವು ಉತ್ತರ ಕೊಡಕ್ಕೆ ತಯಾರಾಗ್ಬೇಕು ನೋಡಿ. ಇಲ್ಲಿ ಕೂತ್ರಂದ್ರ ಆತ ಒಂದೊಂದೊಂದೊಂದು ಸಣ್ಣಂಗೆ ವಿಚಾರ ಮಾಡ್ಕೋತ ಮಾತಾಡ್ತಿರ್ತಾರ ಅವ್ರು. ಈ ಬಿಗ್ ಬಾಸ್ ಜಾಗ ಐತಿ ಇದು. ಎಷ್ಟು ನೀಟಾಗಿ ಮಾಡಿಟ್ರಿ ಇದೇನ. ನಾಳೆ ಬೆಳಿಗ್ಗೆ ತಯಾರಿ. ಹಾಂ, ಎಲ್ಲ ಮೊದಲಿಂದ ಎಲ್ಲ ಪ್ರತಿಯೊಂದು ಇಂಥದ್ದೆಲ್ಲ ಮಾಡ್ಕೋತ ಬಂದಿರಲ್ಲ.
ಹ್ಮ್. ಕರೆಕ್ಟ್.
ಹಾಂ, ಮಕ್ಕಳದೆಲ್ಲ ಮೊದಲು ಸಹಿತ ಸ್ಕೂಲಿಗೆ ಹೋಗ್ತಿದ್ರಲ್ಲ, ಅವಾಗೂ ರಾತ್ರಿನೇ ರೆಡಿ ಮಾಡಿಡ್ರಿ ಅಂತ ಅವ್ರಿಗೆಲ್ಲ ಹೇಳ್ತಿದ್ರಿ, ನನಗೆ ಹೇಳ್ತಿದ್ರಿ. ಮತ್ತು ನೀವು ಎಲ್ಲ ಇನ್ನೂ ಆದರೂ ಹಂಗೆ ಮಾಡ್ತೀರಾ?
ಚಲೋ.
ಹ್ಞೂ, ಎಷ್ಟು ಜನ ನೋಡಿ. ಅತ್ತೊಂದು ಪ್ಯಾಕೆಟ್ ಖಾಲಿ ಆಗೈತಿ. ಬೆಳಿಗ್ಗೆನೂ ತೊಗೋಬೇಕು ಮತ್ತು ರಾತ್ರಿನೂ ತೊಗೋಬೇಕು. ಎಷ್ಟು ಬೇಗ ಬೇಗ ಗುಳಿಗೆಗಳು ಮುಗಿತಾ ಇದಾವೆ. ಬೆಳಿಗ್ಗೆ ಒಂದು ಸಾಯಂಕಾಲ, ಬೆಳಿಗ್ಗೆ ಒಂದು ಸಾಯಂಕಾಲ ಕೊಡಂತಲೇ. ಮತ್ತು ಇದೆಲ್ಲ ನಾ ರೆಡಿ ಮಾಡಿ ಇಟ್ಟಿದ್ದೆಲ್ಲ ಮೊದಲು ನಿಮ್ಮ ಡಬ್ಬ ತೋರಿಸಿದೆ. ಈಗ ಬೆಳಿಗ್ಗೆ ಮತ್ತು ಭಾಳ ಗಡ್ಬಡಿ ಆಗ್ತದೆ ಸುಜಾತ ಬಂದಮೇಲೆ. ಅದಕ್ಕೆ ಏನು ಮಾಡ್ತೀನಿ, ಬೆಳಿಗ್ಗೆದು ಮುಂಚೆದ ಟ್ಯಾಬ್ಲೆಟ್ ಅವ್ರಿಗೆ ತೆಗೆದಿಟ್ಬಿಡ್ತೀನಿ. ತೆಗೆದಿಟ್ಬಿಟ್ಟೆ ಮತ್ತು ಚಿನ್ನುಗೆ ಹೇಳ್ಬೇಕು ಮತ್ತು ಟ್ಯಾಬ್ಲೆಟ್ ತೊಗೊಂಬರಾಕ. ನಾಳೆ ಹೋಗುವ ತೊಗೊಂಡೋರಂತೆ ಮತ್ತು ತಂದಿಡ್ರಂತೆ. ಇದು ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್ ತೊಗೊಳೋದೈತಿ ಇದು ಗುಳಿಗೆ. ಮತ್ತು ನಿಮ್ಮ ನಾಳಿನ ತಯಾರಿ ಮಾಡ್ಕೊಳ್ಳೋರ, ನಾಳೆ ಕಾಲೇ ನಾಳೆ ಆಫೀಸ್ಗೆ ಹೋಗೋದು ಅದೆಲ್ಲ ಮತ್ತು ಬೆಳಿಗ್ಗೆ ನಿಮ್ಮದು ಗಡ್ಬಡಿ ಆಗ್ತದಲ್ಲ ನೋಡಿ.
ಹ್ಮ್. ಕಾಲೇಜ್.
ಹಿಂಗದಾರ ನೋಡಿ ಚಿನ್ನು ಅಂದ್ರೆ. ನೋಡಿ ಅತ್ತೆ ಟ್ಯಾಬ್ಲೆಟ್ ಕೊಟ್ಟು ಈಗ ತಾಟ್ ರೆಡಿ ಐತಿ. ಏನು ಅಂತಾರೆ ನೋಡೋಣ. ಫಸ್ಟ್ ಟೈಮ್ ಜಿಂಗಿ ಸಾಕ್ತೀನಿ ಆ ಥರ ಅಜ್ಜಿ.
ಚಿನ್ನು, ನೀವು ಎದ್ದು ಬಿಡ್ರಿ. ಆಯ್ತು, ಮತ್ತು ಅತ್ತೆ ಭಾಳ ಹೊತ್ತಾಯ್ತು, ಏನು ಮಾಡ್ಕೊ ಕೂತಾನಂತಾರ, ಊಟ ಮಾಡೋಣ ಅಂತಾರೆ. ನೀವು ಊಟ ಮಾಡ್ಕೊಬರ್ರಿ. ಮಾತಾಡೋದಾರ್ಗಪ್ರಿ ಅತ್ತೆ. ಅತ್ತೆ ಕಾಯ್ತೆ ಅತ್ತೆ ಕಶ ಸಾಂಬಾರ ಆ
मटण आलं ठेवलं काय?
ನವ ಅತ್ತೆ.
मटण हवं.
ಜಿಂಗಿ.
आणि आज केलेलं बरं होय.
बरं बरं त्या बरं चांगलं होते ते. ಚಿನ್ನದ ಟ್ಯಾಬ್ಲೆಟ್ ತೆಗೆದು ಇಡೋನು, ಮತ್ತು ಚಿನ್ನುಗೂ ಕೊಡೋನು. ಒಂಬತ್ತು ಗಂಟೆ ಆಗ್ಲಿಕ್ಕೆ ಬಂದದ. ಅತ್ತೆ ಹಾಸಿಗೆ ಹೋಗಿದಾರ ಮಲ್ಕೊಳಕ್ ಈಗ. ಔಷಧ घालून गेलायच ಅತ್ತೆ? ಅತ್ತೆ, ಔಷಧ घालू.
हा. ಅದನ್ನ घालतो.
ಹಾ ಹಾ ಇಲ್ಲಿ ನೋಡು, ಇಲ್ಲಿ ನೋಡಿ, ಅಪ್ಪುಗ ಆರಾಮ ಅನ್ಸ್ವತ್ತು.
Thumbnail ಯಾರು ಮಾಡ್ಯಾರ?
ಹಾಲು ಬ್ರೆಡ್ ತಿಂತಾ ಇದ್ದಾನ. ಸ್ವಲ್ಪ ಹೊಟ್ಟಿ ಇದನ್ನಾಗೈತೆ ಒಂದ.
Thumbnail ಯಾರು ಮಾಡ್ಯಾರ?
ಸುಮ್ಮ ಮಾಡಿ.
ಇದೇನು ಬಾಕ್ಸ್?
ಸುಮ್ಮನೆ ಶಾಂಪು ಅದು. ಚಿನ್ನು ವಾಕಿಂಗ್ ನಡೆಸಿದಾರ. ಜಾನ ತಲೆ ಸ್ನಾನ ಮಾಡಿದಿ ಮತ್ತೆ ನಿದ್ದೆ ಬರೋದು ನಿಂಗೆ. ಇಲ್ಲಾಂದ್ರೆ ಎಷ್ಟು ಬೇಗ ಮಲ್ಕೋತಿದ್ದಿ. ಇವತ್ತು ಅಭ್ಯಾಸದ ಐತೇನು ನಿಂಗೆ? ಆಯಿತು, ಮಾಡ್ಕೊ ನೀನು. ಗಂಟೆ ಆಯಿತು. ನಾನು ಈಗ ವಿಡಿಯೋ ಮುಗಿಸ್ತೇನೆ. ನಾನು ಈಗ ವಿಡಿಯೋ ಮುಗಿಸ್ತೇನೆ. ಬೇಗ ಮಲ್ಕೋತೀನಿ ಮತ್ತು ಬೆಳಿಗ್ಗೆ ಬೇಗ ಏಳ್ತೀನಿ. ನಾನು ಎಲ್ಲ ಭಾಳಷ್ಟು ಕೆಲಸಗಳು ಅದಾವ, ನಿಮ್ಗೆ ಗೊತ್ತಾದ. ಈಗ ವಿಡಿಯೋ ಎಡಿಟಿಂಗ್ ಮಾಡಿ, ಡೌನ್ಲೋಡ್ ಮಾಡಿ, ಥಂಬ್ನೇಲ್ ಮಾಡಿ, ಇನ್ನೂ ಭಾಳಷ್ಟು ಕೆಲಸ ಅದಾವ, ಎಲ್ಲ ಮುಗಿಸ್ಕೋತೀನಿ. ಮತ್ತು ನೀವು ಯಾರು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡೋಗ್ರಿ. ಕಮೆಂಟ್ ಯಾರು ಮಾಡುವಾರಿ, ಮೊದಲು ಕಮೆಂಟ್ ಮಾಡಿರಿ. ಮತ್ತು ಪೂರ್ತಿ ಯಾರು ವಿಡಿಯೋ ನೋಡ್ತಾ ಇಲ್ಲ, ಪೂರ್ತಿ ನೋಡ್ರಿ ವಿಡಿಯೋ. ಆಮೇಲೆ ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.